ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಲ್ಮೆಯ ಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 58. ನಿಶು ಅಳುತ್ತಾ ರೂಮ್ ಸೇರಿದವಳು ನಡೆದದ್ದನ್ನೆಲ್ಲ ಯೋಚಿಸಿ ನಾನೆಂಥ ದೊಡ್ಡ ತಪ್ಪು ಮಾಡಿದೆ ಎಂದುಕೊಳ್ಳುತ್ತಾಳೆ. ಗ್ರಂಥ್ ತನ್ನ ಒಳ್ಳೆಯದಕ್ಕೆ ಸಾರಿ ಸಾರಿ ಕರೆದುಕೊಂಡು ಹೋಗಲು ನಿರಾಕರಿಸಿದರೂ ದುಡುಕಿ ಏನು ಮಾಡಿಕೊಂಡು ಬಿಟ್ಟೆ. ಮೊದಲೇ ಮೃದು ಹುಡುಗಿ. ನರಸಿಂಹನ ಅಸಹ್ಯ ಮಾತು ಅವನ ನೋಟ ನೆನೆದು ನಡುಗಿದವಳಿಗೆ ಮುಂದಿನ ದಾರಿಯೇ ಕಾಣದಂತಾಗುತ್ತದೆ. ಮಂಡಿಯಲ್ಲಿ ಮುಖ ಹುದುಗಿಸಿದವಳು ಅಪ್ಪಾ ನನ್ನನ್ನು ನಿಮ್ಮ ಹತ್ತಿರ ಕರೆದುಕೊಂಡು ಬಿಡಿ. ನನ್ನಿಂದ ಆಗ್ತಿಲ್ಲ ಇದೆಲ್ಲ ಸಹಿಸೋಕೆ. ಅಯ್ಯೋ ನಾನೀಗ ಏನು ಮಾಡಲಿ ಏನು ಮಾಡಲಿ, ಅವನು ನನ್ನ ಬಿಡೋದಿಲ್ಲ ಅಪ್ಪ. ಅಮ್ಮನ ಪ್ರಾಣವನ್ನೇ ಬಲಿ ತೆಗೆದುಕೊಂಡವನಿಗೆ ನನ್ನ ಮಾನ ಯಾವ ಲೆಕ್ಕ. ಅಂತಹ ದಿನ ಬಂದರೆ ಅವನು ನನ್ನ ಕಿರುಬೆರಳನ್ನು ಸೋಕುವಷ್ಟರಲ್ಲಿ ನನ್ನ ಉಸಿರು ನಿಂತಿರಬೇಕು. ಒಂದು ವೇಳೆ ನನಗಾಗಿ ಗ್ರಂಥ್ ಅವನ ವಿರುದ್ಧ ನಿಂತರೆ ಆ ರಾಕ್ಷಸ ಅವರನ್ನು ಖಂಡಿತ ಉಳಿಸೋದಿಲ್ಲ. ನೋ ಇಲ್ಲ, ನನ್ನಿಂದ ಅವರಿಗೇನೂ ಆಗಬಾರ್ದು. ಇಲ್ಲಿಂದ ಮೊದಲು ಹೊರಟು ಬಿಡಬೇಕು. ಬಡಬಡಿಸುತ್ತಲೇ ನಿದ್ರೆಗೆ ಜಾರುತ್ತಾಳೆ. ಗ್ರಂಥ್ ತನ್ನ ಕೋಣೆಗೆ ಬಂದವ ಅವಳಿಗೆ ಹೊಡೆದ ಕೈ ನೋಡಿಕೊಂಡವನಿಗೆ ತನ್ನ ಮೇಲೆ ತನಗೆ ಸಿಟ್ಟುಕ್ಕಿತ್ತು. ಇದೇ ಕೈಯಿಂದ ಅವಳಿಗೆ ಹೊಡೆದೆ ಎಂದವ ಗೋಡೆಗೆ ಗುದ್ದಿದ್ದ. ಆಗಿ ಹೋಗಿರುವುದನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂದಾಗ ಮುಂದೆ ಆಗಬೇಕಾಗಿರೋದನ್ನು ನೋಡೋದು ಬಿಟ್ಟು ಛೇ ಇದೇನು ಮಾಡಿಬಿಟ್ಟೆ. ಮೊದಲೇ ಹೆದರಿದ್ದಳು, ಈಗ ಮತ್ತಷ್ಟು ಹೆದರಿರುತ್ತಾಳೆ. ತನ್ನ ಮುಂದೆಯೇ ಅದೆಷ್ಟು ಅಸಹ್ಯದಿಂದ ಅವಳ ಬಗ್ಗೆ ಮಾತಾಡುತ್ತಾನೆ. ಕೊಂದಾಕುವಷ್ಟು ಸಿಟ್ಟನ್ನು ಕೇವಲ ಅತ್ತೆ ಮಾವನ ಸಾವಿಗೆ ನ್ಯಾಯ ಕೊಡಿಸುವುದಕ್ಕೋಸ್ಕರ ತಡೆದುಕೊಂಡಿದ್ದೆ. ಕೋರ್ಟ್ ಅವನಿಗೆ ಶಿಕ್ಷೆ ಕೊಡುವ ಮುನ್ನ ನಾನೊಮ್ಮೆ ಅವನಿಗೆ ಸರಿಯಾಗಿ ಥಳಿಸದಿದ್ದರೆ ನನ್ನ ಹೆಸರು ಗ್ರಂಥ್ ಅಲ್ಲ. ರೋಷದಿಂದ ಹಲ್ಲು ಕಚ್ಚಿದ್ದ. ಇನ್ನೂ ಅವಳ ತಲೆಯ ಗಾಯ ಸಂಪೂರ್ಣ ವಾಸಿಯಾಗಿಲ್ಲ. ಅಷ್ಟೊಂದು ಅಳುತ್ತಿದ್ದಳು. ತಲೆನೋವೇನಾದರೂ ಬಂದಿದ್ದೀಯಾ ನೋಡಿ ಬರೋಣವೆಂದು ಅವಳ ರೂಮಿಗೆ ಬಂದಿದ್ದ. ಕೂತಲ್ಲೇ ನಿದ್ದೆ ಹೋಗಿದ್ದಾಳೆ. ಕೆನ್ನೆಯ ಮೇಲೆ ಕಣ್ಣೀರಿನ ಕಲೆಗಳು ಹಾಗೇ ಇದೆ. ಅದೆಷ್ಟು ನೊಂದುಕೊಂಡಳೋ. ಎಚ್ಚರಿಸಲು ಅದೇಕೋ ಮನಸ್ಸು ಬಾರದಿದ್ದಾಗ ಸರಿಯಾಗಿ ಮಲಗಿಸಲೆಂದು ತೋಳುಗಳಲ್ಲಿ ಹೊತ್ತುಕೊಂಡಿದ್ದ. ಅದೇ ಗುಂಗಿನಲ್ಲಿ ನಿದ್ದೆಗೆ ಜಾರಿದ್ದವಳು ಭಯದಿಂದ ಕಿಟಾರನೆ ಮುಚ್ಚಿಕೊಂಡಿದ್ದಳು. ಇಲ್ಲ, ನನಗೇನೂ ಮಾಡಬೇಡ, ಪ್ಲೀಸ್ ನನ್ನ ಬಿಟ್ಟು ಬಿಡು ಎನ್ನುವಂತೆ. ಮಂಚದ ಮೇಲೆ ಕೂರಿಸಿದವ ಉಶ್, ಇಷ್ಟೊಂದು ಹೆದರೋದ್ಯಾಕೆ, ಬಂದಿರೋದು ನಾನು ಎಂದವ ಅಕ್ಕರೆಯಿಂದ ತಲೆ ನೇವರಿಸಿದ್ದ. ಸಂತೈಸುವ ಕೈಗಳು ಸಿಕ್ಕೊಡನೆ ಅವಳ ಅಳು ಮತ್ತಷ್ಟು ಜೋರಾಗಿತ್ತು. ನನ್ನ ಕ್ಷಮಿಸಿಬಿಡಿ, ನನ್ನಿಂದ ಯಾರಿಗೂ ನೆಮ್ಮದಿ ಅನ್ನೋದೇ ಇಲ್ಲ. ಒಂದೇ ಸಮನೆ ರೋದಿಸುತ್ತಿದ್ದವಳನ್ನು ಸಮಾಧಾನ ಪಡಿಸುವ ಪರಿ ತಿಳಿಯದಾಗಿತ್ತು. ಮಗುವನ್ನು ತಾಯಿ ತಬ್ಬುವಂತೆ ತನ್ನ ಎದೆಗೆ ಒರಗಿಸಿಕೊಂಡವ ಸಾಕು ನಿಲ್ಲಿಸಮ್ಮ, ಅದೆಷ್ಟು ಅಳೋದು, ನಿಲ್ಲಿಸು ಅಂದೆನಲ್ಲ ತುಸು ಜೋರು ಮಾಡಿದ್ದ. ಅಳು ನಿಲ್ಲಿಸಿದರೂ ಕುಸುಕುಸು ಎನ್ನುತ್ತಿದ್ದಳು.
ಅವಳನ್ನು ಸರಿಸಿದವ, I am sorry, ನಿನ್ನ ಮೇಲೆ ಕೈ ಮಾಡಬಾರದಿತ್ತು. ಕ್ಷಣಿಕ ಕೋಪಕ್ಕೆ ನಿನಗೆ ಶಿಕ್ಷೆ ಕೊಟ್ಟೆ. ನನ್ನ ಕ್ಷಮಿಸಿಬಿಡು. ಆಗಿದ್ದು ಆಗಿ ಹೋಯ್ತು. ಯಾವತ್ತಿದ್ರೂ ಅವನ ಎದುರಿಸಲೇಬೇಕಿತ್ತು. ಅವಿತು ಕೂರೋದ್ರಿಂದ ನ್ಯಾಯ ಸಿಗೋದಿಲ್ಲ ಅಲ್ವಾ? ಅವನ ಎದುರಿಗೆ ಹೋಗೋ ಸನ್ನಿವೇಶ ಸ್ವಲ್ಪ ಬೇಗ ಬಂತಷ್ಟೆ. ಅವನೇನು ದೇವರಲ್ಲ ಹೇಳಿದ ತಕ್ಷಣ ನಡೆದು ಬಿಡೋದಕ್ಕೆ. ನಿನ್ನೆ ನಾನು ಹೇಳಿದೆ ಅಲ್ವಾ, ಆ ಪಾಪಿಯ ಪಾಪದ ಕೊಡ ತುಂಬಿದೆ. ಆರುವ ದೀಪವೇ ಹೆಚ್ಚು ಪ್ರಕಾಶಮಾನವಾಗಿ ಉರಿಯುವುದು. ಅದನ್ನೇ ಯೋಚಿಸಬೇಡ, ಮುಂದೆ ನಡೆಯಬೇಕಿರೋದರ ಬಗ್ಗೆ ಆಲೋಚಿಸೋಣ. ಇಲ್ಲ, ನಂಗೆ ಅವನನ್ನು ನೆನಪಿಸಿಕೊಂಡರೆ ಭಯ ಆಗುತ್ತೆ. ನಾನು ಎಂದಿಗೂ ಅವನನ್ನು ನೋಡೋದಕ್ಕೆ ಇಷ್ಟಪಡಲ್ಲ. ಇನ್ನೊಮ್ಮೆ ಅವನು ನನ್ನ ಎದುರಿಗೆ ಬಂದರೆ ಭಯದಿಂದ ನನ್ನ ಪ್ರಾಣ ಹೋದರೂ ಆಶ್ಚರ್ಯ ಇಲ್ಲ. ನಕ್ಕವ, ನೀನಿಷ್ಟು ವೀಕ್ ಅಂತ ನನಗೆ ಗೊತ್ತಿರಲಿಲ್ಲ. ಪ್ರತಿ ಹೆಣ್ಣು ಗಟ್ಟಿಗಿತ್ತಿಯೇ, ಸಮಯ ಸಂದರ್ಭ ಬರಬೇಕಷ್ಟೆ. ಸರಿಯಾಗಿ ಕಣ್ಣು ತೆರೆದು ನೋಡಿದ್ರೆ ನರಸಿಂಹನಂಥ ಕಾಮುಕರು ನಮ್ಮ ಸುತ್ತಮುತ್ತ ಅದೆಷ್ಟು ಸಾವಿರ ಮಂದಿ ಸಿಗುತ್ತಾರೋ. ಯಾಕೆ ಟಿವಿ ನ್ಯೂಸ್ಗಳಲ್ಲಿ ಕೇಳಿಲ್ವಾ, 5 ವರ್ಷದ ಮಗು, 3 ವರ್ಷದ ಮಗು ರೇಪ್ ಆಗಿದೆ. ಅಲ್ಲ, ಅಷ್ಟೇ ಯಾಕೆ, ಅವತ್ತು ಹೋಟೆಲ್ನಲ್ಲಿ ನಿನ್ನ ಮುಟ್ಟಿ ಹೋದ ವ್ಯಕ್ತಿ, ಇವರೆಲ್ಲ ನರಸಿಂಹನಿಗಿಂತಲೂ ಹೆಚ್ಚು ಅಪಾಯಕಾರಿ. ನೀನು ಸ್ಟ್ರಾಂಗ್ ಆಗದೆ ವಿನಾ ಚಿಕ್ಕ ಸಮಸ್ಯೆ ಬೆಟ್ಟದಂತೆ ಕಾಣೋದಕ್ಕೆ ಶುರು ಆಗುತ್ತೆ. ಕಾಲೇಜಲ್ಲಿ ಪಾಠ ಮಾಡೋ ಶಿಕ್ಷಕಿ ನೀನು. ಈ ರೀತಿ ಲೈಂಗಿಕ ದೌರ್ಜನ್ಯ ನಿನ್ನ ಸ್ಟೂಡೆಂಟ್ಸ್ ಮೇಲೆ ಆಗ್ತಿರಬಹುದು. ಅವರು ಸಹಾಯ ಅರಸಿ ನಿನ್ನತ್ರ ಬಂದರೆ ಅಯ್ಯಯ್ಯೋ ನಂಗೆ ಭಯ ಆಗುತ್ತೆ, ನಿಮಗೆ ನನ್ನಿಂದ ಸಹಾಯ ಸಿಗೋದಿಲ್ಲ ಅಂತ ಹೇಳ್ತೀಯಾ? ಆನ್ಸರ್ ಮೀ, ಆಗ ಏನು ಮಾಡ್ತೀಯಾ? ತುಸು ಯೋಚಿಸಿದವಳು, ಹೇಗೆ ಬಿಡೋದಕ್ಕೆ ಆಗುತ್ತೆ? ಅವರೆಲ್ಲ ನನ್ನ ಸ್ಟೂಡೆಂಟ್ಸ್, ನನ್ನ ಮಕ್ಕಳಿದ್ದಂತೆ. ಕಷ್ಟ ಆದರೂ ಅವರನ್ನು ಸೇವ್ ಮಾಡೋದು ನನ್ನ ಕರ್ತವ್ಯ. ಗುಡ್. ಈ ರೀತಿ ಭಯ ಬಿದ್ದರೆ ನೀನು ನಿಜವಾಗ್ಲೂ ಸೇವ್ ಮಾಡೋಕೆ ಆಗುತ್ತಾ? ಜಸ್ಟ್ ಥಿಂಕ್, ನಿನ್ನ ಹಿಂದೆ ನಾನು ನಿಲ್ಲಬಹುದಷ್ಟೆ. ಇಂಥ ರಾಕ್ಷಸರಿಂದ ಮತ್ತೊಂದು ಹೆಣ್ಣು ಮಕ್ಕಳ ಬಾಳು ಉಳಿಬೇಕು ಅಂದರೆ ಮುಂದೆ ನಿಲ್ಲೋ ಧೈರ್ಯ ನಿನಗೆ ಬರಬೇಕು. ಕೋರ್ಟ್ ಮುಂದೆ ಅತ್ತೆ ಮಾವನ ಸಾವಿಗೆ ನ್ಯಾಯ ಕೇಳಬೇಕಾದವಳು ನೀನು ಅನ್ನೋದು ಮರೆಯಬೇಡ. ನೀವು ಹೇಳೋದು ಕೇಳೋಕೆ ಚೆನ್ನಾಗಿದೆ, ಆದರೆ ನನ್ನಿಂದ ಸಾಧ್ಯ ಆಗುತ್ತಾ? ಆಗುತ್ತೆ. ಯಾಕಾಗಲ್ಲ? ಹಿಂದೆ ರಾಣಿಯರೆಲ್ಲ ಯುದ್ಧ ಮಾಡ್ತಿದ್ರು. ಯಾಕೆ ಅವರ್ಯಾರು ಹೆಣ್ಣಲ್ವಾ? ನಿನ್ನಂತೆ ಯೋಚಿಸಿದ್ರೆ ಅವರ ಹೆಸರೆಲ್ಲ ಚರಿತ್ರೆಯಲ್ಲಿ ಇರ್ತಾನೇ ಇರಲಿಲ್ಲ. ಆಗುತ್ತಾ ಅನ್ನೋದನ್ನು ಮೊದಲು ತೆಗೆದು ಆಗುತ್ತೆ. ನನ್ನಿಂದ ಎಲ್ಲವೂ ಸಾಧ್ಯ ಆಗುತ್ತೆ ಅನ್ನೋದನ್ನು ಮೊದಲು ತಲೆಯಲ್ಲಿ ತುಂಬಿಕೊ. ಅವನಿಗೆ ಹೆದರಿ ನಾಲ್ಕು ಗೋಡೆ ಮಧ್ಯೆ ಅವಿತು ಕೂರ್ತೀಯೋ ಇಲ್ಲ ಏನೇ ಬಂದರೂ ಎದುರಿಸಿ ನಿಲ್ಲುತ್ತೀಯೋ ನಿನಗೆ ಬಿಟ್ಟಿದ್ದು. ಬೇಕಿದ್ರೆ ಡಿಫೆನ್ಸ್ ಕ್ಲಾಸ್ ಸೇರು. ಇದರಿಂದ ಅವನನ್ನು ಹೊಡೆದಾಕ್ತೀಯಾ ಅಂತಲ್ಲ, ನಿನ್ನ ಆತ್ಮವಿಶ್ವಾಸ ಹಾಗೆ ಆತ್ಮರಕ್ಷಣೆ ಮಾಡಿಕೊಳ್ಳೋ ಸಾಮರ್ಥ್ಯ ಹೆಚ್ಚುತ್ತೆ ಅಂತ.
ಗ್ರಂಥ್ ಮಾತುಗಳು ನಿಶುಳ ಮೇಲೆ ಸರಿಯಾಗಿ ಪ್ರಭಾವವನ್ನೇ ಬೀರಿದ್ದವು. ಇಷ್ಟೊತ್ತು ಇದ್ದ ಭಯ, ಒಕ್ಕಲತನ ಕಡಿಮೆಯಾಗಿತ್ತು. ಅವನೂ ಮನುಷ್ಯನೇ, ಕೈಗೆ ಸಿಕ್ಕ ವಸ್ತುವಿನಿಂದ ಹೊಡೆದ್ರೆ ಹೋಗೋದು ಅವನ ಪ್ರಾಣಾನೇ. ಅಷ್ಟಕ್ಕೂ ಅವನೇನು ಚಿರಂಜೀವಿಯಲ್ಲ. ಹೆದರಿ ಬದುಕುವ ಬದಲು ಹೆದರಿಸುವ ಧೈರ್ಯ ಮಾಡೋಣ. ಗ್ರಂಥ್ನತ್ತ ನೋಡಿ ಮುಗುಳ್ನಕ್ಕಿದ್ದಳು. ಅಬ್ಬಾ, ಮೊದಲಿನಂತೆ ಆದಳು. ಆದರೆ ಇಷ್ಟು ಸಾಕಾಗಲ್ಲ, ಇವಳು ಇನ್ನೂ ಗಟ್ಟಿಯಾಗಬೇಕು. ಅದರ ಸಲುವಾಗಿ ಏನು ಬೇಕಿದ್ದರೂ ನಾನು ಮಾಡೋದಕ್ಕೆ ರೆಡಿ ಮನದಲ್ಲಿ ನುಡಿದಿದ್ದ. ಕೈ ತುಂಬ ನೋಯುತ್ತಿದೆಯಾ? ಸ್ವಲ್ಪ ನೋಯ್ತಿದೆ, ಹೆಚ್ಚೇನೂ ಇಲ್ಲ. ಸರಿ, ಕಾಫಿ ತರ್ತೀನಿರು ಎಂದವ ಎದ್ದು ನಡೆದಿದ್ದ. ಇಷ್ಟೊತ್ತು ಇದ್ದ ಧೈರ್ಯ ಅವನ ಹಿಂದೆಯೇ ಹೊರಟು ಹೋಗಿತ್ತು. ಮತ್ತೆ ಕಳವಳ, ಕೈಗಳು ನಡುಗುವಿಕೆ. ಅದೇಕೋ ರೂಮಿನಲ್ಲಿ ಇರಲು ಉಸಿರುಗಟ್ಟಿಸುವಂತಾಗಿ ಅವನ ಹಿಂದೆಯೇ ಓಡಿದ್ದಳು. ಮುಂದುವರೆಯುವುದು.